ಯಾರು ಕಷ್ಟದಲ್ಲಿರ್ತಾರೋ, ಏನೋ ಅನಾಹುತ ಆಗಿರುತ್ತೆ, ತಾವು ಅವ್ರ ಮಕ್ಕಳಿಗೋ ಮೊಮ್ಮಕ್ಕಳಿಗೆ ತೊಂದರೆ ಆದಾಗ ಅವರು ಪೂಜೆಗೆ ದೇವಸ್ಥಾನಕ್ಕೆ ಹೋದರೆ ಅದು ತೋರಿಸ್ಕೊಳ್ಳೋಕ್ಕೆ ತಾವು ಭಗವಂತನ ಭಕ್ತರು, ತಾವು ಉತ್ತಮರು ಅಂತ ತೋರಿಸ್ಕೊಳ್ಳೋಕ್ಕೆ ನಾಟಕೀಯ ಆಗತ್ತೆ. ಆದರೆ ಮೋದಿಯವರು ಹಾಗೆ ಮಾಡಿಲ್ಲ. ಮೋದಿಯವರು ಏನಂತಂದರೆ ನಮ್ಮ ದೇಶದ ಮೇಲೆ ಆದಂಥ ಆಘಾತವನ್ನು ಎದುರಿಸಿ ಮೆಟ್ಟಿ ನಿಂತವರು. ಐದುನೂರ ಐವತ್ತು ವರ್ಷದಿಂದ ಅಯೋಧ್ಯೆಯಲ್ಲಿ ರಾಮ ಜನ್ಮಭೂಮಿಯನ್ನು ಧ್ವಂಸ ಮಾಡಿ ಬಾಬರ ಕಟ್ಟಿದಂಥ ಬಾಬರ್ ಮಸೀದಿ ಇದ್ದಂಥ ಸ್ಥಳದಲ್ಲಿ ಇವತ್ತು ರಾಮಲಲ್ಲಾನ ಮತ್ತೆ ಪುನರುತ್ಥಾನ ಪ್ರತಿಷ್ಠಾಪನೆ ಮಾಡಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿದ್ದಾರೆ ಅಂದರೆ ಅದು ಅವರು ತೋರ್ಸೋಕ್ಕಲ್ಲ, ಅವರಲ್ಲಿ ಇದ್ದಂಥ ಶ್ರದ್ಧೆ, ಅವ್ರಿಗೆ ಇರುವಂಥ ಆಸ್ಥೆ, ದ ಸನಾತನ ಧರ್ಮದಲ್ಲಿ ಅವ್ರಿಗಿರುವಂಥ ಒಂದು ಬಲವಾದ ನಂಬಿಕೆಯನ್ನು ತೋರಿಸುತ್ತೆ ಹೊರತಾಗಿ ಅದು ತೋರಿಕೆ ಆಗೋದಿಲ್ಲ. ಹಾಗಾಗಿ ಅವರು ಯಾವುದೇ ಸ್ಥಳಕ್ಕೆ ಹೋಗಲಿ, ಕಾಶಿ ವಿಶ್ವನಾಥದ ಕಾರಿಡರೇ ತಗೊಳ್ಳಿ, ಒಂದು ಕಾಲಕ್ಕೆ ಕಾಶಿ ಅಂತಂದರೆ ಎಷ್ಟು ಗಲೀಜಂತಿತ್ತು. ಆದರೆ ನೀವು ನೆನಪಿಟ್ಕೊಳ್ಬೇಕು, ಸ್ವತಃ ಶಿವನೇ ಬಂದಂಥದ್ದು ಸ್ಥಾಪಿಸಿದಂಥದ್ದು ಕಾಶಿ. ಒಂದು ಸಲ ವಿಷ್ಣು ಮತ್ತು ಬ್ರಹ್ಮನಿಗೆ ತಾನು ಮೇಲೂ ತಾನು ಮೇಲೂ ತಾನು ಮೇಲೂ ಅಂತ ವಾದ ವಿವಾದ ನಡೆಯುತ್ತೆ. ಆವಾಗ ಶಿವನ ಹತ್ರ ಬಂದಾಗ ಶಿವ ಹೇಳ್ತಾರೆ, ಒಂದು ಜ್ಯೋತಿರ್ಲಿಂಗದ ಥರ ಬ ಆಗಿ ಸ್ವತಃ ಶಿವನೇ ಜ್ಯೋತಿರ್ಲಿಂಗ ಆಗಿ ಇದರ ಆಳ ಮತ್ತು ತುದಿ ಕಂಡು ಹಿಡೀರಿ ಅಂತ. ಇಬ್ಬರೂ ಹೋಗ್ತಾರೆ, ವಿಷ್ಣು ಕೆಳಗೆ ಹೋಗ್ತಾನೆ, ಬ್ರಹ್ಮ ಮೇಲೆ ಹೋಗ್ತಾನೆ. ಆದರೆ ಬ್ರಹ್ಮ ಸುಳ್ಳು ಹೇಳಿಬಿಟ್ಟು ಕೇತಿಕೆಯನ್ನು ತಂದುಬಿಟ್ಟು ನಾನು ತುದಿ ನೋಡಿದೆ ಅಂತ ಸುಳ್ಳು ಹೇಳ್ತಾನೆ. ಆವಾಗ ಶಿವ ಸುಳ್ಳು ಹೇಳೋದು ಭಾಳ ಅಪರಾಧ. ಇವತ್ತಿಗೆ ಪ್ರತಿಯೊಬ್ಬರೂ ಸುಳ್ಳು ಹೇಳ್ತಾ ಇದ್ದಾರೆ. ಆದರೆ ಸತ್ಯಯುಗದಲ್ಲಿ ಸುಳ್ಳು ಹೇಳಿದವ್ರಿಗೆ ಎಂಥದ್ದು ಅಂತಂದರೆ ಬ್ರಹ್ಮನ ಶಿರವನ್ನೇ ಕಟ್ ಮಾ ಕತ್ತರಿಸಿ ಅವರಿಗೆ ಇನ್ನು ಮೇಲೆ ಯಾರೂ ನಿನ್ನ ಪೂಜೆ ಮಾಡಬಾರ್ದು ಅಂತ ಶಾಪವನ್ನು, ಅಂದರೆ ಒಂದು ಅವ್ರಿಗೆ ಮಾಡಿದ ತಪ್ಪಿಗೆ ಅವ್ರಿಗೆ ಶಿಕ್ಷೆ ಕೊಡ್ತಾರೆ. ಅದು ಕಾಶಿ. ಅದೇ ಕಾಶಿ ವಿಶ್ವೇಶ್ವರ, ಅಲ್ಲಿ ಪ್ರಥಮ ಜ್ಯೋತಿರ್ಲಿಂಗ ಸ್ಥಾಪನೆ ಆದಂಥದ್ದು. ಆ ಜ್ಯೋತಿರ್ಲಿಂಗವನ್ನು ಧ್ವಂಸಗೊಳಿಸಿ ಜ್ಞಾನವಾಪಿಯಲ್ಲಿ ಮಸೀದಿ ಕಟ್ಟಿ ಆ ಲಿಂಗ ಅಂದರೆ ಲಕ್ಷಾಂತರ ಸಹಸ್ರಾರು ವರ್ಷದಿಂದ ಇದ್ದಂಥ ಲಿಂಗವನ್ನು ಧ್ವಂಸ ಮಾಡಿ ಅಲ್ಲಿ ಕಾಲು ತೊಳ್ಕೊಂಡು ವಜುಖಾನ ಅಂತ ಮಾಡಿಕೊಂಡಿದ್ರು. ಆದರೆ ಅಲ್ಲಿ ಕಾಶಿ ವಿಶ್ವನಾಥನ್ನ ಮತ್ತೆ ಪುನರುತ್ಥಾನಗೊಳಿಸೋದಲ್ಲದೆ ಅಹಲ್ಯಬಾಯಿ ಹೋಳ್ಕರು ಕಟ್ಟಿಸಿರುವಂಥ ದೇವಸ್ಥಾನವನ್ನು ಮತ್ತೆ ಪುನರ್ ನಿರ್ಮಾಣ ಮಾಡೋದ್ರ ಜೊತೆಗೆ ಕಾಶಿ ಕಾರಿಡಾರ್ ಮಾಡಿ ಸುಮಾರು ಎಂಟು ನೂರು ಜನರು ಅದನ್ನೆಲ್ಲ ಎನ್ಕ್ರೋಚ್ ಮಾಡಿದ್ದನ್ನು ತೆಗೆದು ಮತ್ತೆ ಜಗತ್ತಿಗೆ ಸಮರ್ಪಣೆ ಮಾಡಿರೋದು. ಇದು ತನಗಾಗಿ ತೋರಿಕೆಗಲ್ಲ, ಇದು ಅವ್ರಿಗೆ ಸನಾತನ ಧರ್ಮದಲ್ಲಿ ಭಕ್ತಿಯಲ್ಲಿ ಇರುವಂಥ ಶ್ರದ್ಧೆ ಅಂತ ನಾವು ಖಂಡಿತವಾಗಿ ಹೇಳ್ಬೋದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.